Welcome back to my channel. ಮಂಗಳವಾರ ಮಾಡಿಕೊಳ್ಳುವ ಪರಿಹಾರ ತುಂಬ ಸರಳ ವಿಧಾನದಲ್ಲೇ. ಈ ಪರಿಹಾರ ಶಾಸ್ತ್ರಗಳಲ್ಲಿ ನಮಗೆ ಮಂಗಳವಾರ ಮಾಡಿಕೊಳ್ಳುವ ಪರಿಹಾರ ಹಾಗೂ ಅದಕ್ಕೆ ಉಪಯೋಗ ಮಾಡುವ ವಸ್ತುಗಳ ಬಗ್ಗೆ ತಿಳಿಸಿರ್ತಾರೆ ಸ್ನೇಹಿತರೆ. ಅದು ತುಂಬ ಉಪಯೋಗ ಆಗುತ್ತೆ. ಸರಳ ವಿಧಾನದಲ್ಲೇ ಸಾಕಷ್ಟು ಜನ ಆ ಸಮಯಕ್ಕೆ ಆ ದಿನದಲ್ಲಿ ಮಾಡಿಕೊಳ್ಳುವ ಒಂದು ಪರಿಹಾರಗಳು ನಮಗೆ ಕೈ ಹಿಡಿಯುತ್ತೆ. ಆದರೆ ನಂಬಿಕೆ ಇಟ್ಟು ನಾವು ಮಾಡಿಕೊಳ್ಬೇಕು. ಈ ಪರಿಹಾರ ಬಂದು ಎಲ್ಲ ಹಣಕಾಸಿನ ಸಮಸ್ಯೆಗೂ, ಈಗ ಮುಖ್ಯವಾಗಿ ನಮ್ಮ ಜೀವನದಲ್ಲಿ ನಮಗೆ ಒಂದು ಬೇಡಿಕೆಯ ಒಂದು ವಸ್ತು ಅನ್ನೋದು ಅಂತ ಇದ್ದರೆ ಅದು ಹಣ ಮಾತ್ರ ಸ್ನೇಹಿತರೆ. ಹಣ ಅನ್ನೋದೊಂದಿದ್ರೆ ಏನು ಬೇಕಾದ್ರೂ ಸಾಧಿಸಬಹುದು ಅನ್ನುವ ಮಟ್ಟಕ್ಕೆ ತುಂಬ ಜನ ಇದ್ದಾರೆ. ಅದಕ್ಕೂ ಮುಂಚೆ ಇಲ್ಲಿ ಒಬ್ಬರು ಕಮೆಂಟ್ ಓದೋಣ. Thank you so much ma'am, ನೀವು ಹೇಳಿದ ಉಪಯೋಗಗಳು ತುಂಬಾ ಒಳ್ಳೆಯ ಮಾಹಿತಿ ಇದೆ. ನೀವು ಒಳ್ಳೆಯ ಮಾಹಿತಿ ಕೊಟ್ಟಿದ್ದಕ್ಕೆ ತುಂಬು ಹೃದಯದ ಧನ್ಯವಾದಗಳು. ಗ್ಲಾಸಲ್ಲಿ ಉಪ್ಪು, ನಿಂಬೆಹಣ್ಣು ಹಾಗೂ ಲವಂಗದ ಉಪಯೋಗದ ಬಗ್ಗೆ ತಿಳಿಸ್ಕೊಟ್ಟಿದ್ರಿ. ಆ ಪರಿಹಾರ ಅದು ಮಾಡಿ ನನಗೆ ತುಂಬ ಒಳ್ಳೆಯದಾಗಿದೆ, ನಿಮಗೆ ಧನ್ಯವಾದಗಳು ಅಂತ ಹೇಳಿದ್ದಾರೆ. ಮೊನ್ನೆ ಆ ವಿಡಿಯೋ ಹಾಕಿದ್ದೆ ಸ್ನೇಹಿತರೆ, ಅದು ತುಂಬ ಜನಕ್ಕೆ ಉಪಯೋಗ ಆಗಿದೆ ಅಂತಂದ್ಬಿಟ್ಟು ಎಲ್ರಿಗೂ ಒಳ್ಳೆಯದಾಗಲಿ. ಈ ರೀತಿ ನೀವು ಕೂಡ ಮಾಡ್ಕೊಳ್ಳಿ. ಆ ತಾಯಿಯ ಆಶೀರ್ವಾದ ಸದಾ ಹೀಗೆ ನಿಮ್ಮ ಕುಟುಂಬದ ಮೇಲೆ ಇರಲಿ ಮ್ಯಾಮ್ ಅಂತ ನಾನು ಕೂಡ ಆಶಿಸ್ತೀನಿ. ಈಗ ಪ್ರತಿಯೊಬ್ರಿಗೂ ಅಷ್ಟೇ ಸ್ನೇಹಿತರೆ, ಹಣಕಾಸಿನ ಸಮಸ್ಯೆ ಈಗ ನಮಗೆ ಪ್ರತಿಯೊಂದಕ್ಕೂ ಒಂದು ಜೀವನ ಮಾಡೋದಕ್ಕೆ, ನಮಗೆ ಮಕ್ಕಳಿಗೆ ಫೀಸ್ ಕಟ್ಟೋದಕ್ಕೆ, ಮನೆ ಬಾಡಿಗೆ ಕಟ್ಟೋದಕ್ಕೆ, ಜೀವನ ನಡೆಸೋದಕ್ಕೆ, ಹಾಸ್ಪಿಟಲ್ಲು ಮತ್ತು ಅದು ಇದು ಪ್ರತಿ ಒಂದಕ್ಕೂ ನಮಗೆ ದುಡ್ಡು ಇರಲೇಬೇಕು. ಅದನ್ನು ಹೊಂದಿಸೋದಕ್ಕೆ ನಾನಾ ಕಷ್ಟಗಳು ಪಡ್ತಾ ಇರ್ತೀವಿ. ಇಲ್ಲಿಂದ ಅಲ್ಲಿ ಹಾಕೋದು, ಅಲ್ಲಿಂದ ಇಲ್ಲಿ ಹಾಕೋದು, ಆದಾಯ ಅನ್ನೋದು ನಮಗೆ ಇರೋದಿಲ್ಲ. ತುಂಬ ಚೆನ್ನಾಗಿ ನಾವು ದುಡಿತಾ ಇದ್ವಿ, ಆದರೆ ಸ್ವಲ್ಪ ಕಾಸು ಕೂಡ ಎತ್ತಿಡೋದಕ್ಕಾಗ್ತಾ ಇಲ್ಲ, ಸಾಲಗಳು ಮಾಡ್ಕೊಂಡು ಬಿಟ್ಟಿದ್ದೀವಿ. ಈ ರೀತಿ ನಾನಾ ಕಷ್ಟಗಳಲ್ಲಿ ಪರದಾಡ್ತಾ ಇದ್ದರೆ ನಂಬಿಕೆ ಇಟ್ಟು ಈ ಪರಿಹಾರನ ಮಾಡ್ಕೊಳ್ಳಿ. ಕಾಳುಮೆಣಸು ನಮ್ಮ ಅಡುಗೆ ಮನೆಯಲ್ಲಿ ತುಂಬ ಪ್ರಾಧಾನ್ಯವಾದ ವಸ್ತು. ಇದನ್ನ ನೀವು ಪರಿಹಾರ ಶಾಸ್ತ್ರಗಳಲ್ಲೂ ಅಷ್ಟೇ ಸ್ನೇಹಿತರೆ, ನಮಗೆ ದುಡ್ಡು ಕಾಸಿನ ವಿಚಾರಕ್ಕೆ ಪರಿಹಾರ ಮಾಡ್ಕೊಳ್ಳೋದಕ್ಕೆ ಈ ವಸ್ತುವನ್ನು ಪ್ರಾಧಾನ್ಯವಾಗಿ ತಗೊಳ್ತೀವಿ. ನಿಮ್ಮ ಕೈಗೆ ಎಷ್ಟು ಸಿಗುತ್ತೋ ಅಷ್ಟು ತಗೊಳ್ಳಿ. ಇಷ್ಟೇ ತಗೊಳ್ಬೇಕು ಕಾಳುಮೆಣಸು ಅಂತ ಇಲ್ಲ. ನಿಮ್ಮ ಕೈಗೆ ಎಷ್ಟು ಸಿಗುತ್ತೋ ಅಷ್ಟು ತಗೊಂಡು ಕಲ್ಲುಪ್ಪು ಸ್ವಲ್ಪ ತಗೊಳ್ಳಿ. ಹಾಗೆ ಬೆಲ್ಲ, ನಾನಿಲ್ಲಿ ಪುಡಿ ಬೆಲ್ಲನ ತೋರಿಸಿದ್ದೀನಿ. ನೀವು ಉಂಡೆ ಬೆಲ್ಲ ಇದ್ರೂ ತಗೊಳ್ಬಹುದು, ಯಾವುದೇ ರೀತಿಯಲ್ಲಿದ್ರೂ ಬೆಲ್ಲನ ತಗೊಳ್ಳಿ. ಯಾಕಂದರೆ ಈ ಮೂರು ವಸ್ತುಗಳು ನಮ್ಮ ಕಷ್ಟಗಳನ್ನ ತೀರಿಸುವ ಶಕ್ತಿ ಇರುವಂಥ ವಸ್ತುಗಳಾಗಿರೋದ್ರಿಂದ ಒಂದು ಲೋಟನ ತಗೊಳ್ಳಿ.
ಗಾಜಿನ ಲೋಟ ಇದ್ದರೆ ತುಂಬ ಒಳ್ಳೆಯದು. ಗಾಜಿನ ಲೋಟ ಇಲ್ಲ ಅಂದ್ರೂ ನೀವು ತಲೆ ಕೆಡಿಸ್ಕೊಳ್ಳೋದಕ್ಕೆ ಹೋಗಬೇಡಿ. ಸ್ಟೀಲ್ ಲೋಟ ಇದ್ರೂ ಅದಕ್ಕೆ ನೀರು ತುಂಬಿಸ್ಕೊಂಡ್ಬಿಟ್ಟು ಅದರಲ್ಲಿ ಈ ಮೂರು ವಸ್ತುಗಳನ್ನ ತೋರಿಸ್ದೆ ಅಲ್ವಾ, ಈ ಮೂರು ವಸ್ತುಗಳು ಕೈಯಲ್ಲಿ ಇಟ್ಕೊಂಡು ನೀವು ಕೇಳ್ಕೊಳ್ಳಿ ಸ್ನೇಹಿತರೆ. ನಿಮ್ಗೆ ಏನು ಸಮಸ್ಯೆಗಳಿದೆಯೋ ಅದನ್ನು ಕೇಳ್ಕೊಳ್ಳಿ. ಬರೀ ನಮಗೆ ಹಣಕಾಸಿನ ಸಮಸ್ಯೆಗೆ ಅಂತ ಅಲ್ಲ, ಒಳ್ಳೆ ಸಂಬಂಧಗಳು ಕೂಡ ಈಗ ಕೆಟ್ಟೋಗಿದೆ, ಮನಸ್ತಾಪಗಳು ಬಂದಿದೆ, ಅದಕ್ಕೂ ಕೂಡ ನೀವು ಕೇಳ್ಕೊಳ್ಬಹುದು. ನಿಮ್ಗೆ ಏನು ಕೊರತೆ ಇದೆಯೋ ನಿಮ್ಮ ಜೀವನದಲ್ಲಿ ಅದನ್ನು ಕೇಳಿಕೊಂಡು ಸಂಕಲ್ಪ ಮಾಡಿಕೊಂಡು ಈ ನೀರಲ್ಲಿ ಹಾಕಿಬಿಟ್ಟು ಬಿಟ್ಬಿಡಿ. ಅದು ಕರಗಿದ್ರೆ ಕರಗಲಿ, ಬಿಟ್ಟರೆ ಬಿಡಲಿ. ಕರಗಿದ್ರೆ ಒಂದು ಅರ್ಥ, ಕರಗಿಲ್ಲ ಅಂದರೆ ಇನ್ನೊಂದು ಅರ್ಥ ಅಂತಂದ್ಬಿಟ್ಟು ನೀವೇ ಏನು ಅಂದ್ಕೊಳ್ಳೋದಕ್ಕೆ ಹೋಗಬೇಡಿ. ಯಾಕಂದರೆ ಉಪ್ಪು ಬೆಲ್ಲ ಕರಗೋಗಿರುತ್ತೆ, ಕಾಳುಮೆಣಸು ಮಾತ್ರ ಹಾಗೇ ಇರುತ್ತೆ. ಅದು ಕರಗಿದ್ರೂ ನಾವು ತಲೆ ಕೆಡಿಸ್ಕೊಳ್ಳೋದಕ್ಕೆ ಹೋಗಬಾರ್ದು. ಅದನ್ನು ಮಾರನೇ ದಿನ ನೀವು ಯಾರೂ ತುಳಿದೇ ಇರುವ ಜಾಗದಲ್ಲಿ ಹಾಕಿಬಿಡಿ. ಈ ಮೂರೂ ವಸ್ತುಗಳು ನೀವು ಈ ಪ್ರಯೋಗ ಮಾಡಿದ ಮೇಲೆ ನಿಮಗೆ ಎಷ್ಟು ಪಾಸಿಟಿವ್ ಆಗಿ ಸಕಾರಾತ್ಮಕವಾಗಿ ದಾರಿಗಳನ್ನು ಸೃಷ್ಟಿ ಮಾಡುತ್ತೆ ಅನ್ನೋದು ನೀವೇ ಕಾಣಬಹುದು. ನಿಮಗೇನೆ ಅದು ಫೀಲು ಗೊತ್ತಾಗುತ್ತೆ. ಈ ಸರಳ ವಿಧಾನವನ್ನು ಮಂಗಳವಾರ ಮಾತ್ರ ಮಾಡ್ಕೊಳ್ಳಿ ಸ್ನೇಹಿತರೆ. ಮಂಗಳವಾರದ ದಿನ ಮಾಡಿಕೊಂಡ್ರೆ ರಿಸಲ್ಟು ಅನ್ನೋದು ತುಂಬ ಚೆನ್ನಾಗಿರುತ್ತೆ. ನೀವು ಬೇರೆ ದಿನಗಳಲ್ಲಿ ಮಾಡ್ಕೊಳ್ಳೋದಕ್ಕೆ ಹೋದರೆ ಸ್ವಲ್ಪ ಹೆಚ್ಚು ಕಡಿಮೆ ತಡವಾಗಬಹುದು. ಆ ತಡವಾದಾಗ ನಮಗೆ ಏನು ಮಾಡಿಕೊಂಡ್ರು ನಮ್ಮ ಕೈ ಹಿಡಿಯಲ್ಲ ಅಂತಂದ್ಬಿಟ್ಟು ನಾವು ನಿರಾಸಕ್ತರಾಗ್ಬಿಡ್ತೀವಿ. ನೋಡಿ, ಯಾವಾಗಲೂ ಅಷ್ಟೇ ಸ್ನೇಹಿತರೆ, ಸ್ವಲ್ಪ ಲೇಟ್ ಆದ್ರೂ ಆ ತಾಳ್ಮೆ ಅನ್ನೋದು ನಮಗಿದ್ದರೆ ತಾಳ್ಮೆನೇ ನಮಗೆ ಜಯನ ತಂದುಕೊಡೋದು, ಗೆಲುವನ್ನು ತಂದುಕೊಡೋದು. ತಾಳ್ಮೆ ಅನ್ನೋದು ಇಲ್ಲ ಅಂದರೆ ನಿಜವಾಗ್ಲೂ ನಾವು ಎಲ್ಲೂ ಅಷ್ಟೇ ಗೆಲ್ಲೋದಕ್ಕಾಗೋದಿಲ್ಲ. ಅದಕ್ಕೆ ತಪ್ಪದೇ ಈ ಪರಿಹಾರನ ಮಾಡ್ಕೊಂಡು ನೋಡಿ, ಎಲ್ರಿಗೂ ಒಳ್ಳೆಯದಾಗಲಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ದರೆ ತಪ್ಪದೇ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮ್ಮ ಅನಿಸಿಕೆ ಅಭಿಪ್ರಾಯ ಕಮೆಂಟ್ ಮುಖಾಂತರ ತಿಳಿಸಿ. ನಾನು ಸಿಗ್ತೀನಿ ಮುಂದಿನ ವಿಡಿಯೋನಲ್ಲಿ. ಅಲ್ಲಿವರೆಗೂ ಎಲ್ರಿಗೂ ಧನ್ಯವಾದಗಳು.